ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮುಂದೆ ಮಂಡಿಯೂರಿದ್ರ ಪ್ರಥಮ್. ದರ್ಶನ್ ದರ್ಶನ್ ಫ್ಯಾನ್ಸ್ ವಿರುದ್ಧ ಕಿಡಿ ಕಾರ್ತಾ ಇದ್ದ ಒಳ್ಳೆ ಹುಡುಗ ಪ್ರಥಮ್ ಎದುರು ಜೈ ಡಿ ಬಾಸ್ ಎಂದು ಕೂಗ್ತಾ ಇದ್ದ ದಚ್ಚು ಫ್ಯಾನ್ಸ್. ಆಗ ಬಾಸ್ ದರ್ಶನ್ ಅಲ್ಲ ಅನ್ನೋ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾ ಇದ್ದ ಪ್ರಥಮ್. ಪ್ರತಿ ಬಾರಿ ಒಂದಿಲ್ಲೊಂದು ಹೇಳಿಕೆ ಕೊಟ್ಟು ಸುದ್ದಿಯಲ್ಲಿರ್ತಾ ಇದ್ದ ಪ್ರಥಮ್. ನಿನ್ನೆಯೂ ಡಿ ಬಾಸ್ ಫ್ಯಾನ್ಸ್ ವಿರುದ್ಧ ಹರಿಹಾಯ್ದಿದ್ದ ಪ್ರಥಮ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ ಪ್ಯಾಚ್ ಅಪ್. ದರ್ಶನ್ ಜೊತೆಗಿನ ಫೋಟೋ ಹಾಕಿ ಸಮಜಾಯಿಷಿ ನೀಡಿರುವ ನಟ, ಮೊದಲು ನಾವು ಹೀಗೆ ಇದ್ವಿ, ಸೋಷಿಯಲ್ media ಬಂದು ಎಲ್ಲ ಹಾಳಾಯ್ತು. ನನಗೆ ಕೌಂಟರ್ ಕೊಟ್ಟಾಗ ನಾನು ಕೂಡ ಬಿಸಿ ಮುಟ್ಟಿಸಿದ್ದೀನಿ, ಆದ್ರೆ ನಿಮ್ಮ ಬಗ್ಗೆ ಗೌರವ ಇದ್ದೇ ಇದೆ ಅಂತ ಒಳ್ಳೆ ಹುಡುಗ ಹೇಳಿಕೆ. ಯಾರದೋ ಮಾತು ಕೇಳಿ ಬೇಸರವಾಗಬೇಡಿ, ಶೀಘ್ರದಲ್ಲೇ ನಿಮ್ಮನ್ನ ಭೇಟಿ ಆಗ್ತೀನಿ ದರ್ಶನ್ ಸರ್. ಶೆಡ್ ರೆಡಿ ಮಾಡಿ ಬಾಸ್ ಪ್ರಥಮ್ಗೆ, ನೀನು ಬುದ್ಧಿಮಾಂದ್ಯ ಸಮಯ ಸಾಧಕ. ನಾವು ದರ್ಶನ್ ಸರ್ನ ಬಾಸ್ ಅಂತ ಕರೆದ್ರೆ ನಿಂಗ್ಯಾಕೆ ಹೊಟ್ಟೆ ಉರಿ? ತಂದೆ ತಾಯಿಯನ್ನ ಯಾರು ಬಾಸ್ ಅನ್ನಲ್ಲ, ದೇವ್ರು ಅಂತಾರೆ. ಬಾಸ್ಗೂ ದೇವ್ರಿಗೂ ಇರೋ ವ್ಯತ್ಯಾಸ ಮೊದಲು ತಿಳ್ಕೊ, ಮತ್ತೆ ಬಕೆಟ್ ಹಿಡಿತಾ ಇದೀಯಾ ಅಂತ ದರ್ಶನ್ ಫ್ಯಾನ್ಸ್ ಕಮೆಂಟ್ಸ್. ಪ್ರಥಮ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋ ಡಿ ಬಾಸ್ ಫ್ಯಾನ್ಸ್. ಸ್ನೇಹಿತರೆ, ಕೆಲವು ತಿಂಗಳುಗಳ ಹಿಂದೆ ಡಿ ಬಾಸ್ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಟ ಪ್ರಥಮ್ ಅವರು ಯಾವ ರೀತಿ ಹೇಳಿಕೆಯನ್ನ ಕೊಟ್ಟಿದ್ರು ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗತ್ತೆ. ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಆಗಿದ್ವು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ವಿರೋಧ ಅನ್ನೋ ರೀತಿಯಲ್ಲಿ ಮಾತುಗಳನ್ನ ಆಡಿದ್ರು. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಒಳ್ಳೆ ಹುಡುಗ ಪ್ರಥಮ್ ಅವರು ಕಾಣಿಸ್ಕೊಂಡಂತಹ ಸಂದರ್ಭದಲ್ಲಿ ಸಾಕಷ್ಟು ಡಿ ಬಾಸ್ ಅಭಿಮಾನಿಗಳು ಜೈ ಡಿ ಬಾಸ್ ಅಂತ ಘೋಷಣೆಯನ್ನ ಕೂಗ್ತಾ ಇದ್ರು. ಆವಾಗ ಒಂದಷ್ಟು ಕೌಂಟರ್ಗಳನ್ನ ಕೊಟ್ಟಿದ್ರು ಪ್ರಥಮ್ ಅವರು. ಬಾಸ್ ದರ್ಶನ್ ಅಲ್ಲ ಅನ್ನೋ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಪ್ರತಿ ಬಾರಿ ಒಂದಿಲ್ಲೊಂದು ಹೇಳಿಕೆಯನ್ನ ಕೊಟ್ಟು ಸುದ್ದಿಯಲ್ಲಿ ಇರ್ತಾನೆ ಇರ್ತಾರೆ ಪ್ರಥಮ್. ಅದರಲ್ಲೂ ಕೂಡ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಏನೆಲ್ಲ ಹೇಳಿಕೆ ಕೊಟ್ರು ಅಂತ ನಿಮಗೆ ಸಾಕ್ಷಿ ಸಿಗತ್ತೆ. ಯೂಟ್ಯೂಬ್ ನೋಡಿದ್ರೆ ಒಂದಷ್ಟು ಅವರ ಸ್ಟೇಟ್ಮೆಂಟ್ಗಳು ಲಭ್ಯ ಆಗತ್ತೆ. ಅವರು ಹೋದಂತಹ ಕಾರ್ಯಕ್ರಮದಲ್ಲಿ ದರ್ಶನ್ ಪರವಾಗಿ ಅವರ ಅಭಿಮಾನಿಗಳು ಘೋಷಣೆಯನ್ನ ಕೂಗ್ತಾ ಇದ್ರೆ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಬಾಸ್ ಅನ್ನೋದು ಯಾರು ಅಲ್ಲ, ನಿಮ್ಮ ಹೆತ್ತವರು ನಿಮ್ಗೆ ಬಾಸ್ ಅನ್ನೋ ರೀತಿಯಲ್ಲಿ ದರ್ಶನ್ ಅವರನ್ನ ಬಾಸ್ ಅಂದಿದ್ದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದೆಲ್ಲವೂ ಕೂಡ ಮುಗ್ದು ಇದೀಗ ದರ್ಶನ್ ಅವರಿಗೆ ಪರವಾಗಿ ಮಾತನಾಡಿ ಉಲ್ಟಾ ಹೊಡೆದಿದ್ದಾರೆ ಪ್ರಥಮ್ ಅವರು. ಅಲ್ಲದೆ ಈ ಹಿಂದೆ ಒಂದಷ್ಟು ಸಂದರ್ಶನದಲ್ಲಿ ಡೆವಿಲ್ ಸಿನಿಮಾದ ದಿನವೇ ನನ್ನ ಸಿನಿಮಾ ರಿಲೀಸ್ ಆಗತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆ ರೇಂಜ್ಗೆ ದರ್ಶನ್ ವಿರುದ್ಧ ಬಿಲ್ಡಪ್ ಅನ್ನ ಕೊಟ್ಟಿದ್ರು. ಇಂಥ ಪ್ರಥಮ್ ಇದೀಗ ಏಕಾಏಕಿ ಉಲ್ಟಾ ಹೊಡೆದಿದ್ ಯಾಕೆ ಅನ್ನೋದು ಅಭಿಮಾನಿಗಳ ಪ್ರಶ್ನೆ. ಇದೀಗ ಆ ಎಲ್ಲ ಹೇಳಿಕೆಗಳನ್ನ ಪ್ಯಾಚಪ್ ಮಾಡೋದಕ್ಕೆ Pratham ಹೊರಟಿದ್ದಾರೆ ಅನ್ನೋದು ಯಾವ ದಡ್ಡನಿಗೂ ಕೂಡ ಅರ್ಥ ಆಗತ್ತೆ. ದರ್ಶನ್ ಜೊತೆಗಿನ ಫೋಟೋ ಹಾಕಿ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ. ನಿನ್ನೆ ನಟ ದರ್ಶನ್ ಅವರ ಬರ್ತ್ಡೇ ಇತ್ತು. ಈ ಹಿನ್ನೆಲೆಯಲ್ಲಿ ಅವರಿಗೆ ವಿಶ್ ಮಾಡ್ತಾ ತಾನು ಈ ಹಿಂದೆ ಕೊಟ್ಟಿರುವಂತಹ ಹೇಳಿಕೆಗೆ ಸಮಜಾಯಿಷಿ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಮೊದಲು ನಾವು ಹೀಗೆ ಇದ್ವಿ, ಸೋಷಿಯಲ್ media ಬಂದು ಎಲ್ಲವೂ ಕೂಡ ಹಾಳಾಗಿ ಹೋಯ್ತು ಅಂತ ಕ್ಯಾಪ್ಷನ್ ಬೇರೆ ಕೊಟ್ಟಿದ್ದಾರೆ. ನನಗೆ ಕೌಂಟರ್ ಕೊಟ್ಟಾಗ ನಾನು ಕೂಡ ಬಿಸಿ ಮುಟ್ಟಿಸಿದ್ದೇನೆ, ಆದ್ರೆ ನಿಮ್ಮ ಬಗ್ಗೆ ಗೌರವ ಇದ್ದೇ ಇದೆ ಅಂತ ಪ್ರಥಮ್ ಹೇಳಿದ್ದಾರೆ. ಯಾರದ್ದೋ ಮಾತು ಕೇಳಿ ನೀವು ಬೇಸರ ಆಗ್ಬೇಡಿ, ಶೀಘ್ರದಲ್ಲೇ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ. ಅಲ್ಲದೆ ವಿಡಿಯೋ ಎಡಿಟ್ ಮಾಡಿ ಏನೇನೋ ಮಾಡಿದ್ದಾರೆ, ಅದೆಲ್ಲವನ್ನ ಕೂಡ ನಂಬೇಡಿ ಅನ್ನೋ ರೀತಿಯಲ್ಲಿ ಅಲ್ಲಿ ಕ್ಯಾಪ್ಷನ್ ಅಲ್ಲಿ ಬರ್ಕೊಂಡಿದ್ದಾರೆ ಪ್ರಥಮ್. ಇನ್ನು ನಾನೇ ಬುದ್ಧಿವಂತ ಅಂತ ಪ್ರಥಮ್ ಅನ್ಕೊಂಡ್ರೆ ನಾವು ನಿನಗಿಂತ ಬುದ್ಧಿವಂತರು ಅನ್ನೋ ರೀತಿಯಲ್ಲಿ ಡಿ ಬಾಸ್ ಅಭಿಮಾನಿಗಳು ಪ್ರಥಮ್ ಅವರ ಆ ಒಂದು ಪೋಸ್ಟ್ಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಗಳನ್ನ ಹಾಕಿದ್ದಾರೆ. ಶೆಡ್ ರೆಡಿ ಮಾಡಿ ಬಾಸ್ ಪ್ರಥಮ್ಗೆ ಅಂತ ಒಂದಷ್ಟು ಜನ ಕಮೆಂಟ್ ಹಾಕಿದ್ರೆ, ನೀನು ಬುದ್ಧಿಮಾಂದ್ಯ, ಸಮಯ ಸಾಧಕ, ನಾವು ದರ್ಶನ್ ಸರ್ನ ಬಾಸ್ ಅಂತ ಕರೆದ್ರೆ ನಿಂಗೆ ಯಾಕೆ ಹೊಟ್ಟೆ ಉರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ತಂದೆ ತಾಯಿಯನ್ನ ಯಾರು ಕೂಡ ಬಾಸ್ ಅಂತ ಹೇಳೋದಿಲ್ಲ, ಅವರನ್ನ ದೇವ್ರು ಅಂತಾರೆ. ಮೊದಲು ನೀನು ಬಾಸ್ ಹಾಗೆ ದೇವ್ರಿಗೆ ಇರುವಂತಹ ವ್ಯತ್ಯಾಸವನ್ನ ತಿಳ್ಕೊ, ಬಕೆಟ್ ಹಿಡಿತಾ ಇದೀಯಾ ಅಂತ ಪ್ರಥಮ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀವು ಗಮನಿಸ್ತಾ ಇರಬಹುದು ಯಾವ ರೀತಿ ಕಮೆಂಟ್ಸ್ ಗಳನ್ನ ಹಾಕಿದ್ದಾರೆ ಅಭಿಮಾನಿಗಳು ಅಂತ. ನಿಜಕ್ಕೂ ಇದೆಲ್ಲ ಬೇಕಿತ್ತ ಪ್ರಥಮ್ ಅವರಿಗೆ? ಅವತ್ತು ಆ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡೋದು ಯಾಕೆ, ಇವತ್ತು ಅದೆಲ್ಲವನ್ನ ಕೂಡ ನಾನು ಹೇಳೇ ಇಲ್ಲ ಅನ್ನೋ ರೀತಿ ಬಿಂಬಿಸುವಂತಹ ಪ್ರಯತ್ನ ಯಾಕೆ? ಇದೀಗ ದರ್ಶನ್ ಅವರು ರಿಲೀಸ್ ಆಗಿ ಹೊರಗಡೆ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಹಳೆಯ ಸ್ಟೇಟ್ಮೆಂಟ್ ಅನ್ನ ಪ್ಯಾಚಪ್ ಮಾಡುವಂತಹ ಪ್ರಯತ್ನವನ್ನ ದರ್ಶನ್ ಅವರ ವಿರುದ್ಧ ಮಾತನಾಡಿದಂತಹ ಪ್ರಥಮ್ ಅವರು ಈಗ ಮಾಡ್ತಾ ಇದ್ದಾರೆ. ಪ್ರಥಮ್ಗೆ ಇದೆಲ್ಲ ಬೇಕಿತ್ತ? ಪದೇ ಪದೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಪೋಸ್ಟ್ ಅನ್ನ ಹಾಕಿ ಕಿರಿಕ್ ಮಾಡಿಕೊಂಡು ಒಂದಷ್ಟು ಜನರಿಂದ ಉಗಿಸ್ಕೊಳ್ಳುವಂತಹ ಪ್ರಥಮ್ ಮತ್ತೆ ಮತ್ತೆ ಅದೇ ರೀತಿಯಾದಂತಹ ಕೆಲಸವನ್ನ ಮಾಡೋದ್ ಯಾಕೆ? ಇದೆಲ್ಲ ಅವರಿಗೆ ಬೇಕಿತ್ತ? ಒಬ್ಬ ನಟನಿಗೆ ಗೌರವಯುತವಾಗಿ ಬದುಕೋದಕ್ಕೆ ಇದೆಲ್ಲವೂ ಕೂಡ ಸರಿ ಅನ್ಸತ್ತಾ ಅನ್ನೋದು ಅಭಿಮಾನಿಗಳ ಪ್ರಶ್ನೆ. ದರ್ಶನ್ ಅವರ ಅಭಿಮಾನಿಗಳೇ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಇದು ನಿಮ್ಗೆ ಸರಿ ಅನ್ಸುತ್ತಾ ಅಂತ. ಸೊ ಈಗ ಈ ಒಂದು ಪೋಸ್ಟ್ಗೆ ಜನ ಸಾಕಷ್ಟು ಆಕ್ರೋಶವನ್ನ ಹೊರಹಾಕ್ತಾರೆ. ಪ್ರತಿ ಬಾರಿ ತನ್ಗೇನಾದ್ರೂ ಕಮೆಂಟ್ಸ್ಗಳು ಈ ರೀತಿ ಬಂದಾಗ ಅದಕ್ಕೆ ಮತ್ತೊಂದು ಕೌಂಟರ್ ಅನ್ನ ಪ್ರಥಮ್ ಅವರು ಕೊಡ್ತಾರೆ. ಸೊ ಈ ಒಂದು ಪೋಸ್ಟ್ಗೆ ಸಿಕ್ಕಂತಹ ಕಮೆಂಟ್ಸ್ ಗಳನ್ನ ಗಮನಿಸಿ ಮತ್ತೇನಾದ್ರೂ ಪ್ರಥಮ್ ಪೋಸ್ಟ್ ಹಾಕಿ ತಿರುಗೇಟನ್ನ ಕೊಡ್ತಾರ, ಕಾದ್ ನೋಡ್ಬೇಕು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.